ನೋಡಿ, ಇವತ್ತು ಮಸಾಲೆ ಬಾತ್ ಮಾಡ್ತೀನಿ. ಮಸಾಲೆ ಬಾತ್ ಅಂತಾರೆ, ಖಾರ ಬಾತ್, ಟೊಮೆಟೊ ಬಾತ್ ಅಂತಾರೆ. ರೆಸ್ಟೋರೆಂಟಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಸೇಮ್ ಅದೇ ಥರದಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಿಳಿ ಬಟಾಣಿ ನೆನೆ ಹಾಕಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಆಮೇಲೆ ಒಂದು ಎರಡು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಅದು. ಸ್ವಲ್ಪ ಗೋಡಂಬಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪೇಸ್ಟ್ ಅಲ್ಲ. ಕರಿಬೇವು, ಒಂದು ಹಸಿಮೆಣಸು ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಲೋಟ ಮೆಜರ್ಮೆಂಟಲ್ಲಿ ಒಂದು ಲೋಟದಷ್ಟು ನಾನು ಬಾಂಬೆ ರವೆ ತೊಗೊಂಡಿದ್ದೀನಿ. ಇದಿಷ್ಟು ಸಾಮಾನು ಸಾಕಾಗುತ್ತೆ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕೋದ್ರಿಂದ ಅದರದ್ದು ಟೇಸ್ಟ್ ಅಂತೂ ತುಂಬ ಡಿಫ್ರೆಂಟಾಗಿ ಬರುತ್ತೆ, ತುಂಬ ರುಚಿಯಾಗುತ್ತೆ ಅದು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಬಾಣಲಿ ಇಟ್ಟಿದ್ದೀನಿ. ಈಗ ಫಸ್ಟ್ ರವೆ ಫ್ರೈ ಮಾಡ್ಕೊಳ್ತೀನಿ. ಫಸ್ಟ್ ರವೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ, ಸುಲಭ ಆಗುತ್ತೆ ನಿಮಗೆ. ಗಮ್ ಅಂತ ಪರಿಮಳ ಬರೋ ತನಕ ಫ್ರೈ ಮಾಡ್ಕೊಳ್ಳೋ. ನೋಡಿ, ರವೆ ಅರಳಿದೆ ಈಗ. ಇಷ್ಟಾದರೆ ಸಾಕು. ಈಗ ಇದನ್ನು ತಗೊಳ್ತೀನಿ. ನೋಡಿ, ಈಗ ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ಸ್ವಲ್ಪ ಕಡಲೆಬೇಳೆ, ನೆನೆ ಹಾಕಿದ ಬಟಾಣಿ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಗೋಡಂಬಿನೂ ಹಾಕ್ತಾಯಿದ್ದೀನಿ, ಕರಿಬೇವು. ಬಟಾಣಿನ ಅದಕ್ಕೆ ಹಾಕೋದ್ರಿಂದ ಒಳ್ಳೆ ರೀತಿ ಬೇಯುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಕಟ್ ಮಾಡಿದ್ದಿತ್ತು ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಹಸಿಮೆಣಸು ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದು, ಕ್ಯಾರೆಟ್, ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಅದ್ರ ಟೇಸ್ಟ್ ಚ ಒಳ್ಳೇದು ಕೊಡೋದು ಇದು ಗರಂ ಮಸಾಲೆ. ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಗರಂ ಮಸಾಲೆ ಹಾಕೋದ್ರಿಂದ ಟೊಮೆಟೊ ಬಾತಿದು ಪರಿಮಳ ಇರುತ್ತೆ ನೋಡಿ, ತುಂಬ ಒಳ್ಳೇದು ಕೊಡುತ್ತೆ. ಒಂದು ಸ್ಪೂನ್ ಹಾಕಿ.
ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕಿ. ಟೇಸ್ಟ್ ಒಳ್ಳೆ ಬರುತ್ತೆ ಇದು. ಈ ಥರ ಮಾಡೋದ್ರಿಂದ, ಒಂದು ಸ್ಪೂನ್ ಸಕ್ಕರೆ ಹಾಕೋದ್ರಿಂದ, ನಾವು ಒಂದು ಲೋಟ ರವೆ ತಗೊಂಡಿದ್ದೀವಿ, ಒಂದು ಲೋಟ ರವಕ್ಕೆ ಒಂದು ಸ್ಪೂನ್ ಸಕ್ಕರೆ ಸಾಕು. ಉಪ್ಪು ನೋಡ್ಕೊಳ್ಳಿ, ಉಪ್ಪು ನಿಮ್ಮ ರುಚಿಗೆ ಹೆಚ್ಚು ಕಡಿಮೆ ಬೇಕಾದರೆ ಮಾಡ್ಕೊಳ್ಬೋದು. ಈಗ ಲಾಸ್ಟಲ್ಲೇ ಟೊಮೆಟೊ ಹಾಕ್ತಾಯಿದ್ದೀನಿ ಕಟ್ ಮಾಡಿದ್ದು. ಈಗ ಒಂದು ಲೋಟ ನಾನು ರವೆ ತಗೊಂಡಿದ್ದೀನಿ ನೋಡಿ, ಅದಕ್ಕೆ ಟೊಮೆಟೊ ಬಾತಿಗಾದ್ರಿಂದ ಸ್ವಲ್ಪ ನೀರು ಜಾಸ್ತಿ, ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ. ಮೂರು ಲೋಟ ನೀರು ಹಾಕಿದ್ದೀನಿ. ಇದು ಒಳ್ಳೆ ಕುದಿ ಬರಲಿ. ಈಗ ನೋಡಿ, ನೀರು ಒಳ್ಳೆ ಕುದಿ ಬರ್ತಾ ಇದೆ. ಈಗ ಹುರಿದಿಟ್ಟು ರವನ ಹಾಕ್ತೀನಿ. ಒಳ್ಳೆ ರೀತಿ ಬೇಯಲಿ ಇದೀಗ. ನೋಡಿ, ಒಳ್ಳೆ ರೀತಿ ರೆಡಿಯಾಗಿದೆ. ತುಂಬ ಸ್ಮೂತಾಗಿ ಬರುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾವಾಗಲೂ ಉಪ್ಪಿಟ್ಟು ಮಾಡಿ ತಿಂದು, ಮತ್ತು ಈ ಮಳೆಗಾಲದಲ್ಲಂತೂ ಟೊಮೆಟೊ ಬಾತು, ಖಾರ ಬಾತ್ ಇದೆ ನೋಡಿ, ತುಂಬ ಒಳ್ಳೆಯದಾಗುತ್ತೆ ತಿನ್ನಲಿಕ್ಕೆ. ಮೇಲಿಂದ ಸ್ವಲ್ಪ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕು. ಟೊಮೆಟೊ ಬಾತು ರೆಡಿ ಆಯಿತು. ಈಗ ಟೊಮೆಟೊ ಬಾತಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಇದು ಮಾವಿನ ಹಣ್ಣಿದ್ದು ಶಿರ. ಮಾವಿನ ಹಣ್ಣು ಈಗ ಸೀಸನ್ನು ಬರ್ತಾಯಿದೆ. ಸ್ವಲ್ಪ ಹುಳಿ ಸಿಹಿದ್ದು ಮಾವಿನ ಹಣ್ಣು ತಗೊಂಡ್ರೆ ಒಳ್ಳೆಯದು. ನಾನೊಂದು ಮುಕ್ಕಾಲು ಕಪ್ಪಷ್ಟು ಮಾವಿನ ಹಣ್ಣು ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಬಾಂಬೆ ರವೆ ತೊಗೊಂಡಿದ್ದೀನಿ. ಇದಿಷ್ಟೇ ಯೂಸ್ ಮಾಡಿ ಒಂದು ಒಳ್ಳೆ ಶೀರಾ ಮಾಡುವ. ಫಸ್ಟ್ ಬಾಂಬೆ ರವೆ ಹುರ್ಕೊಳ್ತೀನಿ. ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಳು. ಅರಳಬೇಕು ಇದಷ್ಟೇ, ರವೆ ಅರಳಿದರೆ ಆಯಿತು. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸಾಕು, ಫ್ರೈ ಆಗಿದೆ ಈಗ. ಈಗ ತೆಗಿತೀನಿ ಇದನ್ನು. ಈಗ ಅದೇ ಫ್ಯಾನಿಗೆ ನೀರು ಹಾಕ್ತೀನಿ. ನಾವು ರವೆ ಎಷ್ಟು ತಗೊಂಡಿದ್ದೀವಿ ನೋಡಿ, ಅದರದ್ದು ಡಬ್ಬಲ್ ನೀರು ಹಾಕ್ತಾಯಿದ್ದೀನಿ, ಸಾಕಾಗತ್ತೆ. ಮತ್ತು ಮಾವಿನ ಹಣ್ಣು ಹಾಕ್ತಾಯಿದ್ದೀವಲ್ಲ, ಅದರಿಂದ ಒಂದು ಕಪ್ ರವಕ್ಕೆ ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ. ನೀರು ಕುದೀಲಿ. ಇದಕ್ಕೆ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಒಳ್ಳೆ ರೀತಿ ಕುದಿ ಬರಲಿ ನೀರು. ನೋಡಿ, ಕುದೀತಾ ಇದೆ. ಈಗ ರವೆ ಹಾಕಿ ಬಿಡ್ತೀನಿ.
ಈಗಲೇ ಮಾವಿನ ಹಣ್ಣು ಹಾಕ್ತೀನಿ ಅದಕ್ಕೆ. ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಕಲರ್ ಏನೂ ಬೇಕಾಗೋದಿಲ್ಲ ಇದಕ್ಕೆ, ಸಾಕಾಗತ್ತೆ. ಮಾವಿನ ಹಣ್ಣು ಹಾಕೋದ್ರಿಂದ ಮಾವಿನ ಹಣ್ಣೇ ಒಳ್ಳೆ ಕಲರ್ ಕೊಡುತ್ತೆ. ನಾನು ಕಟ್ ಮಾಡಿ ಹಾಕಿದ್ದೀನಿ, ನೀವು ಬೇಕಂದರೆ ಅದನ್ನು ರಸ ತೆಗೆದು ಹಾಕ್ಬೋದು. ಮಾವಿನ ಹಣ್ಣಿದು ರಸ ತೆಗೆದು ಹಾಕ್ಕೊಳ್ಬೋದು. ಈಗ ನೋಡಿ, ನೀರೆಲ್ಲ ಡ್ರೈ ಆಗಿದೆ. ಈಗ ಈಗ ಸಕ್ಕರೆ ಹಾಕ್ತೀನಿ. ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಇದು ಸುಲಭ ಸರಳ ವಿಧಾನದಲ್ಲೇ ಹೇಳ್ಕೊಟ್ಟಿದ್ದೀನಿ. ಖಾರ ಬಾತು ಅಷ್ಟೇ, ತುಂಬ ಯಾರೂ ಮಾಡ್ಬೋದು ಮನೇಲಿ, ಅಷ್ಟು ಸರಳ ವಿಧಾನದಲ್ಲೇ ಹೇಳಿದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಹೇಳಿದ್ದೀನಿ, ಆರಾಮಲ್ಲಿ ಮಾಡ್ಕೊಳ್ಬೋದು. ಮತ್ತು ಮಾವಿನ ಹಣ್ಣದು ಶಿರ ಇದೆ ನೋಡಿ, ತುಂಬ ಟೇಸ್ಟು ಹೌದು. ಈಗ ಸೀಸನ್ನು ತುಂಬ ಬರ್ತಾನೂ ಇದೆ. ಒಳ್ಳೆ ರೀತಿ ಮಿಕ್ಸ್ ಮಾಡಿ ನೋಡಿ, ಮಾವಿನ ಹಣ್ಣು ಶಿರನೂ ರೆಡಿ ಆಯಿತು. ಖಾರ ಬಾತ್ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು, ತುಂಬ ಟೇಸ್ಟು ಆಗುತ್ತೆ ಎರಡು ಜೊತೆ.